Hi, hello friends, good morning, hello, ನಮಸ್ಕಾರ. ಎಲ್ಲರೂ ಹೇಗಿದ್ದೀರಾ? ಹೋಪ್ ಚೆನ್ನಾಗಿದ್ದೀರಾ ಅನ್ಕೊತೀನಿ. ಮತ್ತೊಂದು ವೀಡಿಯೋ, ಆ್ಯಂಡ್ ಈ ವಿಡಿಯೋ ತುಂಬ ಲಾಂಗ್ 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 ಟೈಮ್ ಆದಮೇಲೆ ಒಂದು ವೀಡಿಯೋ ಹಾಕ್ತಿದ್ದೀನಿ. ಆಲ್ಮೋಸ್ಟ್ ಟೂ ಮಂತ್ಸ್ ಆಗಿ ಆಯಿತು ಅನಿಸುತ್ತೆ. ಈಗ ಟೈಮು ಮೂರುವರೆ ಆ್ಯಂಡ್ ನಾನು ಮನೆಯಿಂದ ಹೊರಟಿದ್ದೀನಿ. ಸುಮಾರು ಜನಕ್ಕೆ ಇನ್ಸ್ಟಾನಲ್ಲಿ ಗೊತ್ತಿರ್ಬೋದು, ಚೆನ್ನೈಯಲ್ಲೊಂದು ಇವೆಂಟ್ ನಡೀತಿದೆ, ಮೋಟೋ ಕಾರ್ನಿವಲ್ ಅಂತ. ಸೊ ಆ ಈವೆಂಟಿಗೆ ಹೊರಟಿದ್ದೀನಿ. ಇವತ್ತು Saturday fifteenth February and sixteenth February ಆ ಈವೆಂಟ್ ಇರೋದು. ಸೊ ಇವತ್ತು ಬೆಳಗ್ಗೆನೇ ಬಿಡ್ತಾಯಿದ್ದೀವಿ ನಾವು ಚೆನ್ನೈಗೆ with our riding group. So Moto World Explorer ಅಂದ್ಬಿಟ್ಟು ಒಂದು ರೈಡಿಂಗ್ ಗ್ರೂಪ್ ಇದೆ ನಮ್ಮದು. ಅದ್ರ ಜೊತೆ ಇವಾಗ ಟೀಮಾಗಿ ಹೋಗ್ತಿದ್ದೀರಿ. ಆ್ಯಂಡ್ ಅಲ್ಲಿ ಹೋಗಿ ನಿಮಗೆ ಹೋಗ್ತಾ ಎಕ್ಸ್ಪೀರಿಯೆನ್ಸು, ಅದಾದಮೇಲೆ ಸುಮಾರು ಜನ ಅಲ್ಲಿ ಬರೋಕ್ಕಾಗಲ್ಲ, ಸುಮಾರು ಜನ ಗೊತ್ತಿದೆಯೋ ಇಲ್ಲೋ ಗೊತ್ತಿಲ್ಲ. ಸೊ ಅದೆಲ್ಲ ಒಂದು ಎಕ್ಸ್ಪೀರಿಯೆನ್ಸ್ ನಿಮಗೆ ಕೊಡೋಣ ಅಂತ ಈ ವಿಡಿಯೋ ಮಾಡ್ತಿದ್ದೀನಿ. ಹೋಪ್ ಇದೊಂದು ಲೆಂತಿ ವಿಡಿಯೋ ಇರುತ್ತೆ, ಒನ್ ಶಾರ್ಟಲ್ಲಿ ವೀಡಿಯೋ ಹಾಕೋಕ್ಕಾಗಲ್ಲ. ಸೊ ಅವಾಗವಾಗ ಹಾಕಬೇಕಾಗುತ್ತೆ. There will be a series of videos, so please check out to my channel. ನಿಮ್ಗೆ ಅದೊಂದು ಹೊಸ ಅನುಭವ. ಈ ಥರ ಒಂದು ಕಾರ್ನಿವಲ್ಸ್ ನಡೆದಾಗೆಲ್ಲ ನಿಮಗೊಂದು ಅಪ್ಡೇಟ್ ಮಾಡ್ತೀನಿ. ಆ್ಯಂಡ್ ಕೆಳಗೆ ಬಂದರೆ ಈಗ ತಾನೆ ನೋಡಿ ನಮ್ಮವನು ಹೆಂಗಿದ್ದಾನೆ. ಅವನು ಫುಲ್ ನಿನ್ನೆ ತಾನೇ ರೆಡಿ ಮಾಡಿಸಿದ್ದೀನಿ ಇವನ್ನ. ಸ್ವಲ್ಪ ಏನಂದರೆ ಸಿಂಗಾರ ಅದು ಇದು ಸ್ವಲ್ಪ ಸ್ಟಿಕ್ಕರಿಂಗ್ ಅದು ಇದು ಮಾಡಿಸಿದ್ದೀನಿ. ಯಾಕಂದರೆ ಅಲ್ಲಿ ಹೋಗುವಾಗ ಸ್ವಲ್ಪ ಇದಿರಬೇಕಲ್ಲ, ಇನ್ನೂ ಸ್ವಲ್ಪ ಮಾಡಿಸೋದೆಲ್ಲ ಇದೆ. ಆಲ್ರೆಡಿ ಬ್ಯಾಗ್ದೆಲ್ಲ ಫಿಕ್ಸ್ ಆಗಿದೆ. ಅದರಲ್ಲ ಫುಲ್ ನೋಡಿ ಲಗೇಜಸ್ ತಗ್ಲಾಕೊಂಡಿದ್ದೀನಿ, ಫುಲ್ಲಿ ಲೋಡೆಡ್. ಆ್ಯಂಡ್ ಹೋಪ್ ನಾವು ಸ್ಟಾರ್ಟ್ ಮಾಡಿದ್ಮೇಲೆ ಮತ್ತೆ ಕಂಟಿನ್ಯೂ ಮಾಡ್ತೀನಿ. ಓಕೆ,
ಹಾಂ ಫ್ರೆಂಡ್ಸ್, ಈಗ ಮನೆ ಬಿಟ್ಟೆ. ಬ್ಯಾಗ್ ಸ್ವಲ್ಪ ದೊಡ್ಡದಾಯ್ತು. ಸೊ ಅದೆಲ್ಲ ಫಿಕ್ಸ್ ಮಾಡೋಷ್ಟ್ರಲ್ಲಿ ಸ್ವಲ್ಪ ಟೈಮ್ ತಗೊಳ್ತು. ಸೊ ನಾವು time is exactly four o'clock. ಈಗೆಲ್ಲ ಎಲ್ಲಿ ಹೋಗ್ತಿದ್ದೀರಿ ಅಂತ ಹೇಳಿದ್ರೆ ಮೀಟಪ್ ಪಾಯಿಂಟ್ಗೆ. ಸೊ ಚೆನ್ನೈಗೆ ಹೋಗ್ಬೇಕಾದ್ರೆ ಓಲ್ಡ್ ಮೆಡ್ರಾಸ್ ರೋಡ್ ಮೇಲೆ ಹೋಗ್ಬೇಕು, ಇಲ್ಲ ಅಂತ ಹೇಳಿದ್ರೆ ನಾವು ಕೃಷ್ಣಗಿರಿ ಮೇಲೆ ಹೋಗ್ಬೇಕು. ಬಟ್ ಈಗ ಕೃಷ್ಣಗಿರಿ ಫ್ಲೈಓವರ್ ಸ್ವಲ್ಪ ಕನ್ಸ್ಟ್ರಕ್ಷನ್ ಅಲ್ಲಿದೆ, ಅಂಡರ್ ಕನ್ಸ್ಟ್ರಕ್ಷನ್ ಅಲ್ಲಿದೆ ಅಂತ ನ್ಯೂಸ್ ನಿನ್ನೆಯಿಂದ. ಸೊ ನಮ್ಮ ರೈಡರ್ಸ್ ಎಲ್ಲಾನು ಸ್ವಲ್ಪ ಜನ ಹೇಳಿದ್ರು. ಅದಕ್ಕೆ ನಾವು ಕೃಷ್ಣಗಿರಿ ರೂಟ್ ತಗೊಂಡಿಲ್ಲ.
ನಾವು ಹೊಸಕೋಟೆ ಟೋಲಿಂದ ಟುವರ್ಡ್ಸ್ ಚಿತ್ತೂರ್, ಅದಾದ್ಮೇಲೆ ವೇಲೂರ್, ವೇಲೂರಿಂದ ಚೆನ್ನೈ ಈ ರೂಟ್ ತಗೊಂಡಿದ್ದೀರಿ. ಚಿತ್ತೂರ್ವರೆಗೂ ರೋಡ್ ಚೆನ್ನಾಗಿರುತ್ತೆ, ಅದಾದ್ಮೇಲೆ ಸ್ವಲ್ಪ ರೋಡು ಇದಿರುತ್ತೆ, ಬಟ್ ಅಷ್ಟೊಂದು ವರ್ಸ್ಟ್ ಏನಿಲ್ಲ. ಬಟ್ ಚಿತ್ತೂರ್ವರೆಗೂ ಆರಾಮಾಗಿ ಹೋಗ್ಬೋದು. ಸೊ ಒನ್ ಸಿಕ್ಸ್ಟಿ ಕಿಲೋಮೀಟರ್ಸ್ ಇದೆ ಚಿತ್ತೂರಲ್ಲಿ ನಮ್ಮ ವೈಟ್ ಫೀಲ್ಡಿಂದ. ಸೊ ಅಲ್ಲಿಂದ ಅರೌಂಡ್ ಒನ್ ಏಯ್ಟಿ, ಚಿತ್ತೂರಿಂದ ಒನ್ ಏಯ್ಟಿ ಕಿಲೋಮೀಟರ್ಸ್ ಇದೆ. One eighty or one eighty five exactly precise ಆಗಿ ಗೊತ್ತಿಲ್ಲ, ಬಟ್ ಗೂಗಲ್ ಮ್ಯಾಪ್ ಹೇಳ್ತಿರೋದು ಒನ್ ಏಯ್ಟಿ ಕಿಲೋಮೀಟರ್ಸ್ ಇದೆ ಚಿತ್ತೂರಿಂದ ಚೆನ್ನೈ ಅಂತ. ಸೊ ಚೆನ್ನೈಯಲ್ಲಿ ಎಲ್ಲಿ ಆರ್ಗನೈಸ್ ಮಾಡ್ತಿದ್ದಾರೆ ಇವರು ಅಂತ ಹೇಳಿದ್ರೆ ಮಹಾಬಲೇಶ್ವರಂ ಅಲ್ಲಿ ಆರ್ಗನೈಸ್ ಮಾಡ್ತಿದ್ದಾರೆ. ಅಲ್ಲಿ ಬ್ಲೂ ರೇ ರೆಸಾರ್ಟ್ ಅಂತ ಒಂದಿದೆ, ಅಲ್ಲಿ ಇವರು ಆರ್ಗನೈಸ್ ಮಾಡ್ತಿದ್ದಾರೆ. So Sunday sixteenth February completely ಬೆಳಗ್ಗೆ ಏಳು ಗಂಟೆಯಿಂದ ನೈಟು ಒಂಬತ್ತು ಗಂಟೆವರೆಗೂ ಫುಲ್ ಈವೆಂಟ್ಸ್ ಇರುತ್ತೆ. ಆ್ಯಂಡ್ ನೈಟ್ ಆದಮೇಲೆ so it gonna be a party night. So ನಾನು ಇದೇ ಫಸ್ಟ್ ಟೈಮು ಈ ಥರ ಕಾರ್ನಿವಲ್ ಅಂತ ಒಂದು ಹೋಗ್ತಿರೋದು. ನಾನು ಸುಮಾರು ಬೇರೆ ಬೇರೆ ಇದಕ್ಕೆ ಹೋಗಿದ್ದೀನಿ, ನಾನು ಈವೆಂಟ್ಸ್ಗೆ ಹೋಗಿದ್ದೀನಿ. ರಾಯಲ್ ಎನ್ಫೀಲ್ಡು ರಾಯಲ್ ಎನ್ಫೀಲ್ಡ್ ಇರೋವಾಗ ರಾಯಲ್ ಎನ್ಫೀಲ್ಡ್ ಆರ್ಗನೈಸ್ ಮಾಡೋ ಸಿಕ್ಸ್ ಮಂತ್ಸ್ ಒನ್ಸ್ ಆರ್ಗನೈಸ್ ಮಾಡ್ತಾರೆ ಅವರು, ಆ ಈವೆಂಟ್ಗೆ ಹೋಗಿದ್ದೀನಿ. ಅದಾದಮೇಲೆ ಈ ಜಾವಾ ಇವೆಂಟ್ಗೂ ಹೋಗಿದ್ದೀನಿ ನಾವು. ಬಟ್ ಫಸ್ಟ್ ಟೈಮ್ ಒಂದು ಇಂಡಿವಿಜುವಲ್ ಆಗಿ ಒಂದು ಬೈಕರ್ಸ್ ಗ್ರೂಪ್ ಇಂಡಿವಿಜುವಲ್ ಆಗಿ ಮಾಡ್ತಿರೋಂಥ ಬೈಕರ್ಸ್ ಗ್ರೂಪ್ ಇದು ರೈಡರ್ಸ್ ಆರ್ಮಿ ಅಂತ. ನಾನು ಲಾಸ್ಟ್ ವಿಡಿಯೋ ನಾನು ಹಾಕಿದಾಗ ನಿಮ್ಗೆ ಹೇಳಿದ್ದೆ ನಾನು, ನಮ್ಮ ಮೋಟೋ ವೈಲ್ಡ್ ಎಕ್ಸ್ಪ್ಲೋರರ್ ಅನ್ನೋ group. Hello, two minutes I'll be there. ಇದು ಸಾರಿ ಕಾಲ್ ಬಂತು. ನಾನು ಲಾಸ್ಟ್ ಟೈಮ್ ಹೇಳ್ದಂಗೆ ಕೊಲಾಬ್ರೇಟ್ ಮಾಡಿ ಒಂದು ಗ್ರೂಪ್ ಜೊತೆ ನಾವು ಹೋಗಿದ್ರಿ, I mean riders group. Riders group ಅದು ರೈಡರ್ಸ್ ಆರ್ಮಿ ಅನ್ನೋದು ನಾನು ಆಲ್ರೆಡಿ ಎಕ್ಸ್ಪ್ಲೈನ್ ಮಾಡಿದೆ. ರೈಡರ್ಸ್ ಆರ್ಮಿ ಬಂದ್ಬಿಟ್ಟು ತುಂಬ ದೊಡ್ಡ ಒಂದು ಆರ್ಗನೈಸೇಷನ್ ಥರ ಅವರು ನಡೆಸ್ತಿದ್ದಾರೆ, ಒಂದು ಅಸೋಸಿಯೇಷನ್ ಥರ ನಡೆಸ್ತಿದ್ದಾರೆ. ಜೈ ಬಜರಂಗಬಲಿ. ಅದರಲ್ಲಿ ಏನಾಗ್ತಿದೆ ಅಂದರೆ ಅವರು ಕೊಲಾಬ್ರೇಟ್ ಮಾಡಿಕೊಂಡು ಮಾಡಿದ್ರಿ ನಾವು ಆ ಒಂದು ರೈಡು. ಬಟ್ ಇವಾಗ ಏನಂದ್ರೆ ಈ ಕಂಪ್ಲೀಟ್ ಈವೆಂಟ್ ಏನು ಈ ಮೋಟೋ ಕಾರ್ನಿವಲ್ ಇದೆಯಲ್ವಾ, ಈ ಕಂಪ್ಲೀಟ್ ಈವೆಂಟ್ ಆರ್ಗನೈಸ್ ಮಾಡ್ತಿರೋದು ಬಂದ್ಬಿಟ್ಟು ಅವರೇನೆ ರೈಡರ್ಸ್ ಆರ್ಮಿ. ಸೊ ಅವ್ರೇನ್ ಮಾಡಿದ್ರು ಅಂದ್ರೆ ನಮ್ಗೆ ಇನ್ವೈಟ್ ಮಾಡಿದ್ರು. ನಮ್ಗೆ ಮಾತ್ರ ಅಲ್ಲ, ಬೇರೆ ಎಲ್ಲ ರೈಡರ್ಸ್ ಗ್ರೂಪ್ಸ್ಗೆ ಅವರು ಇನ್ವಿಟೇಷನ್ ಕಳಿಸಿದ್ರು ಜಾಯಿನ್ ಆಗೋದಕ್ಕೆ ಕಾರ್ನಿವಲ್. ಸೊ ಇದೊಂದು ದೊಡ್ಡ ಇವೆಂಟ್ ತರ ನಡ್ಸೋಣ ಅನ್ನೋ ಒಂದು ಪ್ಲಾನ್ ಅಲ್ಲಿ ಮಾಡಿದ್ದಾರೆ. So expecting more than two thousand to three thousand bikers ಅಲ್ಲಿ ಆನ್ ಸಿಕ್ಸ್ಟೀನ್ತ್. ಅಂಡ್ ಅಲ್ಲಿ ಏನಿರುತ್ತೆ ಅಂದ್ರೆ ವಿಧ ವಿಧವಾದ ಮೋಟಾರ್ ಸೈಕಲ್ಸ್ ಅಂಡ್ ಕಾರ್ಸು ಇರ್ಬೋದು, but I am not sure cars ಇರುತ್ತಾ ಇಲ್ವಾ ಅಂತ. ಬಟ್ ಮೋಟಾರ್ ಸೈಕಲ್ಸ್ ಅಂತೂ ಇದ್ದೇ ಇರುತ್ತೆ, ಡಿಫ್ರೆಂಟ್ ಬೈಕ್ಸು. ಸೊ ನಾವು ವಿಂಟೇಜ್ ಬೈಕ್ಸ್ ಇಂದ ಹಿಡ್ಕೊಂಡು the latest bikes, ಅದಾದ್ಮೇಲೆ ಸೂಪರ್ ಬೈಕ್ಸು ಇವೆಲ್ಲಾನು ಇರುತ್ತೆ, that is for sure. So ಅದರಿಂದನೇ ನಾವು ಇವಾಗ ಏನ್ ಮಾಡ್ತಾ ಇದ್ರಿ ಅಂತ ಹೇಳಿದ್ರೆ ಅಲ್ಲಿಗೆ ಹೋಗ್ತಿರೋದು. ನಾವು ಫಿಫ್ಟೀನ್ತ್ ಇವತ್ತೇ ಏನಕ್ಕೆ ಹೋಗ್ತಿದ್ರಿ ಅಂತ ಹೇಳಿದ್ರೆ ಜಸ್ಟ್ ಸಮ್ ಎಕ್ಸ್ಪ್ಲೋರ್ ಮಾಡ್ಬೋದಲ್ವಾ ಅಂತ. ಸೊ ನಾಳೆನೇ ಇರೋದು, ನಾಳೆ ಬೆಳಗ್ಗೆನೆ ನಾವು ಬಿಟ್ರೆ ಅಲ್ಲಿ ಹೋಗಿ ರೀಚ್ ಆಗೋಕ್ಕಾಗಲ್ಲ ಒಂದು. ಇನ್ನೊಂದು ಇವತ್ತು ನೈಟ್ ಬಿಡ್ಬೋದಾಗಿತ್ತು ನಾವು, ಬಟ್ ನೈಟ್ ಬಿಟ್ರೆ ತಿರ್ಗಾ ಬೆಳಗ್ಗೆ ಅಷ್ಟಕ್ಕೆ ನಾವು ಹೋಗಿ ರೀಚ್ ಆಗೋದು ತುಂಬಾ ಲೇಟ್ ಆಗುತ್ತೆ, ಟಯರ್ಡ್ ಆಗಿಬಿಟ್ಟಿರ್ತೀವಿ, ಯಾಕಂದ್ರೆ ರೈಡ್ ಮಾಡಿರ್ತೀರಲ್ವಾ ಅದರಿಂದ. ಅದಕ್ಕೆ ಈಗ ಬೆಳಗ್ಗೆನೆ ಬಿಟ್ರೆ ನಾವು ಸ್ವಲ್ಪ ಒಂದು ಮಧ್ಯಾಹ್ನ ಅಷ್ಟಿಗೆ ಹೋಗಲ್ಲಿ ಸೇರ್ತೀವಿ. ಅವಾಗ ಏನಾಗುತ್ತೆ ಅಂದ್ರೆ ನಮ್ಗೆ ಸ್ವಲ್ಪ ಈಸಿ ಆಗುತ್ತೆ. ಮಧ್ಯಾಹ್ನ ಅಷ್ಟಿಗೆ ಹೋಗಿ ಸೇರೋ ಸ್ವಲ್ಪ ರಿಲ್ಯಾಕ್ಸ್ ಮಾಡ್ಕೊಂಡು ಅದಾದ್ಮೇಲೆ ಇವತ್ತು ನೈಟ್ ಸ್ವಲ್ಪ ಚೆನ್ನೈನ ಎಕ್ಸ್ಪ್ಲೋರ್ ಮಾಡಿ ಅದಾದ್ಮೇಲೆ ನಾಳೆ ಈವೆಂಟ್ಗೆ ಫ್ರೆಶ್ ಆಗಿ ಫ್ರೆಶ್ ಆಗಿ ರೆಡಿ ಆಗ್ಬೋದಲ್ವಾ, ಆ ಒಂದು ರೀಸನ್ ಇಂದ ನಾನು ಒಂದೊಂದು ಅಪ್ಡೇಟ್ ನಾನು ಕೊಡ್ತಾನೆ ಇರ್ತೇನೆ. ಅಂಡ್ ನಿಮಗೆ ಸುಮಾರು vintage bikes and super bikes ಏನೇನಿದೆಯೋ ಎಲ್ಲ ತೋರಿಸ್ತೀನಿ ನಾನು. ಸೊ ಇದು ಒಂದೊಂದು ಸೀರೀಸ್ ಆಗಿ ಬಿಡ್ತೀನಿ, ಯಾಕಂದ್ರೆ ತ್ರೀ ಡೇಸ್ ನಾವು ಚೆನ್ನೈಲಿ ಇರ್ತಿರ್ತೀವಿ ಇವಾಗ. ಇವತ್ತು fifteenth, so sixteenth and seventeenth ನಾವು ವಾಪಸ್ ಬರೋಣ ಅನ್ನೋ ಪ್ಲ್ಯಾನ್ ಇರೋದು. ಸೊ ವೀಡಿಯೋಸ್ ಎಲ್ಲಾನು ಏನು ಮಾಡ್ತೀನಿ ಅಂತ ಹೇಳಿದ್ರೆ ಸೀರೀಸ್ ಪ್ರಕಾರ ಬಿಡ್ತೀನಿ, ಒಂದೇ ಶಾರ್ಟಲ್ಲಿ ನಾವು ಹಾಕೋಕ್ಕಾಗಲ್ಲ. ಯೂಟ್ಯೂಬಲ್ಲಿ ಲೆಂತಿ ವಿಡಿಯೋ ಅಂದರೆ ನಿಮಗೆ ಬೋರ್ ಹೊಡೆದ್ಬಿಡುತ್ತೆ, ನೀವು ನೋಡೋಕ್ಕಾಗಲ್ಲ, ನೋಡೋದಿಲ್ಲ. ಸೊ ಅದರಿಂದ ಸೊ ಸ್ಟೇ ಟ್ಯೂನ್, ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನಿಮಗೆ ವೀಡಿಯೋಸ್ ನಾನು ಮಾಡೋದು ಇಷ್ಟ ಆದರೆ ಲೈಕ್ ಮಾಡಿ. ನಿಮಗೆ ಆ್ಯಕ್ಚುಲಿ ಸಬ್ಸ್ಕ್ರೈಬ್ ಮಾಡಿದ್ರೆ ನಿಮ್ಗೆ ಏನೂ ಲಾಸ್ ಆಗಲ್ಲ, ಆ್ಯಕ್ಚುಲಿ ನಿಮ್ಗೆ ಅದು ಕಾಸ್ಟೇ ಆಗಲ್ಲ, ಚಾರ್ಜಸ್ ಏನೂ ಇರಲ್ಲ ಸಬ್ಸ್ಕ್ರೈಬ್ ಮಾಡೋಕ್ಕೆ. ಬಟ್ ನೀವು ಮಾಡೋ ಸಬ್ಸ್ಕ್ರಿಪ್ಷನಿಂದ ನಮಗೆ ತುಂಬಾ ಹೆಲ್ಪ್ ಆಗುತ್ತೆ, ಒಂದು ಮೋಟಿವೇಶನಲ್ ಸಿಗುತ್ತೆ ನಮಗೆ ನೆಕ್ಸ್ಟ್ ವೀಡಿಯೋಸ್ ಮಾಡೋದಕ್ಕೆ. ಆ್ಯಂಡ್ ಸಬ್ಸ್ಕ್ರಿಪ್ಷನ್ ಬೆಳೀತಾ ಬೆಳೀತಾ ಇನ್ನೂ ಏನಾದರೂ ಒಂದು ನಮ್ಮ ಸಬ್ಸ್ಕ್ರೈಬರ್ಸ್ಗೆ ಮಾಡಬೇಕು, ಏನೋ ವೀಡಿಯೋಸ್ ಒಳ್ಳೆ ಒಳ್ಳೆ ವೀಡಿಯೋಸ್ ನಾವು ತರಬೇಕು, ಒಳ್ಳೆ ಇನ್ಫಾರ್ಮೇಟಿವ್ ವೀಡಿಯೋಸ್ ಆ್ಯಂಡ್ ಒಳ್ಳೆ ಒಳ್ಳೆ ಜಾಗಗಳು ತೋರಿಸ್ಬೇಕು ಅನ್ನೋ ಒಂದು ಉತ್ಸಾಹ ಬರುತ್ತೆ ನಮಗೆ. ಸೊ ಅದರಿಂದ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ.
ಚಾನಲ್ನ ಲೈಕ್ ಮಾಡಿ ಅಂತ ಹೇಳ್ತಾ ಆಲ್ಮೋಸ್ಟ್ ಟೋಲ್ ಹತ್ರ ಬಂದ್ರಿ. ನಮ್ಮ ಹುಡುಗರು ಆಲ್ರೆಡಿ ಬಂದ್ಬಿಟ್ಟಿದ್ದಾರೆ. ಆ್ಯಕ್ಚುಲಿ ಫೋರ್ ಓ ಕ್ಲಾಕ್ ನಾವು ಬಿಡೋಣ ಅನ್ನೋ ಇದ್ದಿದ್ದು. ನಾನು ಎದ್ದಿದ್ದು ಮೂರು ಗಂಟೆಗೆ. ಸೊ ಒಂದು ತರ್ಟಿ ಮಿನಿಟ್ಸಲ್ಲಿ ರೆಡಿ ಆಗಿಬಿಡ್ಬೋದಲ್ಲಪ್ಪ ಅಂದ್ಕೊಂಡು ಒಂದು ಇದರಲ್ಲಿದ್ದೆ. ಬಟ್ ನಿಮಗೆಲ್ಲ ಗೊತ್ತಿರುತ್ತಲ್ಲ, ರೈಡರ್ಸ್ ನಿಮಗೆಲ್ಲ ಗೊತ್ತಿರುತ್ತೆ, ಈ ಕ್ರಿಕೆಟ್ಗೆ ಪ್ಯಾಡ್ ಅಪ್ ಮಾಡ್ಕೊಳ್ಳೋ ಥರ ನಾವೇನು ಮಾಡಬೇಕಾಗುತ್ತೆ, ಇದ್ರ ಥರ ರೆಡಿ ಆಗಬೇಕಾಗುತ್ತೆ, ಕಮಾಂಡೋಸ್ ಥರ ರೆಡಿ ಆಗಬೇಕಾಗುತ್ತೆ. ಫುಲ್ ಜಾಕೆಟ್ಸ್ ಹಾಕ್ಕೊಂಡು, ಗಾರ್ಡ್ಸ್ ಹಾಕ್ಕೊಂಡು, ಗೇರ್ಸ್ ಎಲ್ಲನೂ ಇದು ಮಾಡಿಕೊಂಡು, ಕ್ಯಾಮ್ರಾಸ್ ರೆಡಿ ಮಾಡ್ಕೊಂಡು ಎಲ್ಲ ಇದಾಗೋಷ್ಟರಲ್ಲಿ ಆಲ್ಮೋಸ್ಟ್ ಟೈಮ್ ಆಗೋಗುತ್ತೆ. ಅದರಿಂದ ಲೇಟ್ ಆಗೋಯ್ತು. ಆ್ಯಂಡ್ ಮೋರ್ ಓವರ್ ನನ್ನ ಬ್ಯಾಗ್ ಸ್ವಲ್ಪ ಹೆವಿ ಆಗೋಯ್ತು ಹೇಳಿದ್ನಲ್ಲ ಆಗಲೇ. ಅದನ್ನು ಅಡ್ಜಸ್ಟ್ ಮಾಡೋಷ್ಟರಲ್ಲೇ ಆಲ್ಮೋಸ್ಟ್ ಟೈಮು ಅಲ್ಲೇ ಒಂದು ಕಾಲು ಗಂಟೆ ಇಪ್ಪತ್ತು ನಿಮಿಷ ಆಗೋಯ್ತು. ಆ್ಯಂಡ್ ಅಲ್ಲಿಂದ ಬಿಟ್ಟು ಬರೋದಕ್ಕೆ ಮನೆಯಿಂದ ಇದೊಂದು ಫೈವ್ ಕಿಲೋಮೀಟರ್ಸ್ ಇದೆ ನನಗೆ ಟೋಲು. ಸೊ ಅಲ್ಲಿಂದ ಇಲ್ಲಿ ಬರ್ಬೇಕಂದ್ರೆ ಅಟ್ಲೀಸ್ಟ್ ಒಂದು ಫಿಫ್ಟೀನ್ ಮಿನಿಟ್ಸ್ ಬೇಕಲ್ಲ. ಏನಾದ್ರು ಫೈವ್ ಕಿಲೋಮೀಟರ್ಸ್ಗೆ ಫಿಫ್ಟೀನ್ ಮಿನಿಟ್ಸ್ ಬೇಕು ಅಂತಾನೆ ಅಂತಿದ್ರೆ ಸ್ವಲ್ಪ ಒಳಗಡೆ ಇದೆ. ಸೊ ಮೋರ್ ಓವರ್ ಎಲ್ಲಿ ನಮ್ಮ ಬೈಕರ್ಸ್ ಯಾರು ಕಾಣಿಸ್ತಾ ಇಲ್ಲ, ಎಲ್ಲ ಅಡ್ಡ ಹಾಕಿದಾರೋ ಗೊತ್ತಿಲ್ಲ. ಓಕೆ, ಅಲ್ಲಿದ್ದಾರೆ ನೋಡಿ ನಮ್ಮ boys, fully pad up, <laughs> fully gear up ಹಾಗೆ ಇಲ್ಲಿ ನಿಂತಿದ್ದಾರೆ ನೋಡಿ ಕಂಪ್ಲೀಟ್ಲಿ. ಓಕೆ ವೈಸ್, ಒನ್ಸು ಸ್ಟಾರ್ಟ್ ಮಾಡಿದ ತಕ್ಷಣ ಮತ್ತೆ ವಿಡಿಯೋನ ಸ್ಟಾರ್ಟ್ ಮಾಡ್ತೀನಿ. ಅಲ್ಲಿವರೆಗೂ ಪ್ಲೀಸ್ ಎಲ್ಲೂ ಹೋಗ್ಬೇಡಿ, ವೆಯ್ಟ್ ಮಾಡಿ. ಆಬ್ವಿಯಸ್ಲಿ ಹಾಂ ಓಕೆ, ರೈಡ್ ಸ್ಟಾರ್ಟ್ ಮಾಡಿದ್ದೀವಿ ನೋಡಿ, ಎಷ್ಟು ಜನ ಇದ್ದಾರೆ. ಈಗ ನಾನೇ ಲೀಡ್ ಮಾಡ್ತಿದ್ದೀನಿ, ಫಾಲೋ ಬೈ ನಮ್ಮ ಬ್ರದರ್ ಕಿಶನ್ ಅವರಿದ್ದಾರೆ, ಆಮೇಲೆ ಅರ್ಜುನ್ ಅವರು. ಸೊ ನಾನು ಲೀಡ್ ಮಾಡ್ತೀನಿ, ಕಿಶನ್ ಅವ್ರು ಅವ್ರು ಬಂದ್ಬಿಟ್ಟು ಮಾರ್ಷಲ್ ಮಾಡ್ತಾರೆ, ಅರ್ಜುನ್ ಬಂದ್ಬಿಟ್ಟು ಟೈಲ್ ಮಾಡ್ತಾರೆ. ನಡೀರಿ.
ಆಕ್ಚುಲಿ ನಾವ್ ಏನ್ ಅನ್ಕೊಂಡ್ವಿ ಅಂದ್ರೆ ಫೋರ್ ಓ ಕ್ಲಾಕ್ ಬಿಡಬೇಕು ಅಂತ ಅನ್ಕೊಂಡಿದ್ವಿ ಇಲ್ಲಿಂದ ಸ್ಟಾರ್ಟ್ ಪಾಯಿಂಟ್ ಇಂದ. ಬಟ್ ಏನಾಯ್ತು, ಫೋರ್ ಓ ಕ್ಲಾಕ್ ಹೊರಡಕ್ ಆಗ್ಲಿಲ್ಲ. Because ನಾವು ನಮ್ಮ ರೈಡಲ್ಲಿ ಒಂದು ಕಾರ್ ಇರಬೇಕು ಅಂತ ಅನ್ಕೊಂಡಿದ್ರು. ಆಕ್ಚುಲಿ ಒಬ್ರು ಕಾರಲ್ಲಿ ಬರ್ತಿದ್ರು ರೈಡರ್ಸು, ಬಟ್ ಅವರು ಲೇಟ್ ಮಾಡ್ಬಿಟ್ರು, ಇನ್ನವರೆಗೂ ಬಂದಿಲ್ಲ. ಸೊ ಅವರು ನಾವು ನೆಕ್ಸ್ಟ್ ಸ್ಟಾಪ್ ಮಾಡೋಣ, ಮುಲ್ಬಾಗ್ಲಲ್ಲಿ ಸ್ಟಾಪ್ ಮಾಡೋಣ ಅನ್ನೋ ಒಂದು ಪ್ಲಾನ್ ಅಲ್ಲಿ ಇದ್ದೀರಿ. ಸೊ ಅಲ್ಲಿ ಮೀಟ್ ಆಗೋಣ ಅನ್ನೋ ಒಂದು ಇದಿದೆ. ನೋಡೋಣ ಅವರು ಅಲ್ಲಿ ಬಂದು ಮೀಟ್ ಆಗ್ತಾರಾ ಇಲ್ವಾ ಅಂತ. ಇಲ್ಲಾಂದ್ರೆ ಡೈರೆಕ್ಟ್ ಆಗಿ ಚೆನ್ನೈಯಲ್ಲೇ ಮೀಟ್ ಆಗೋದು. ಹಾ bro, I know I know up to Chittoor I I know the route, don't worry. ನಾವು ಇಂಟರ್ಕಾಮ್ ಅಲ್ಲಿ ಕನೆಕ್ಟ್ ಆಗಿದ್ದೇವೆ. ಸೊ ಏನಾದ್ರು ಹರ್ಡಲ್ಸ್ ಆಗಿರ್ಬೋದು, ಏನಾದ್ರು ಸಡನ್ ಆಗಿ ಸ್ಟಾಪ್ ಮಾಡ್ಬೇಕು ಇದು ಮಾಡ್ಬೇಕಂದ್ರೆ ಜಸ್ಟ್ ಇನ್ಫಾರ್ಮ್ ಮಾಡೋದಕ್ಕೋಸ್ಕರ. This is common between riders group, ನಿಮ್ಗೆಲ್ಲ ಗೊತ್ತಿರುತ್ತೆ. ಈ ರೈಡ್ಗೆ ಮಲ್ಟಿಪಲ್ ಗ್ರೂಪ್ ಅವ್ರು ಬರ್ತಿದ್ದಾರೆ, ಹಾಗಂದ್ರೆ ಆಲ್ ಓವರ್ ಇಂಡಿಯಾನಿಂದ ಬರ್ತಿದ್ದಾರೆ. ಇದು ಏನಂದ್ರೆ ರೈಡರ್ಸ್ ಆರ್ಮಿ ಬಂದ್ಬಿಟ್ಟು ನಮ್ಮ ಸೌತ್ ಅಲ್ಲಿ ಮಾತ್ರ ಇಲ್ಲ, ಬಟ್ ನಾರ್ತ್ ಪೀಪಲ್ ಇದಕ್ಕೆ ಕನೆಕ್ಟ್ ಆಗಿದ್ದಾರೆ. ಸೊ ಅದರಿಂದ ಏನಂದ್ರೆ ಅವ್ರ ಕಾರ್ನಿವಲ್ ಬಂದ್ಬಿಟ್ಟು ಎಲ್ರಿಗೂ, ಅವ್ರ ಕಾರ್ನಿವಲ್ ಬಂದ್ಬಿಟ್ಟು ಎಲ್ರಿಗೂ ಇದು ಮಾಡಿದ್ದಾರೆ, ಶೇರ್ ಮಾಡಿದ್ದಾರೆ, ಇನ್ಸ್ಟಾ ಅಲ್ಲಿ ಹಾಕಿದ್ದಾರೆ. ಸೊ ನೀವು ರೈಡರ್ಸ್ ಆರ್ಮಿ ಪೇಜಿಗೆ ಹೋದ್ರೆ ನಿಮ್ಗೆ ಅದು ಗೊತ್ತಾಗುತ್ತೆ. ಸೊ ಮಲ್ಟಿಪಲ್ ಪೀಪಲ್ ಬರ್ತಾರೆ ಆಲ್ ಓವರ್ ಇಂಡಿಯಾ. ನಮ್ದಲ್ಲಿ ತಗೊಳ್ಳಿ ನೀವು, ನಮ್ದಲ್ಲಿ ಸುಮಾರು ಜನ ಇದ್ದಾರೆ. ಆಂಧ್ರ, ತಮಿಳ್ನಾಡು ಅಂಡ್ ಅರುಣಾಚಲ್ ಪ್ರದೇಶದಿಂದ ಒಬ್ರಿದ್ದಾರೆ ನಮ್ಮ ಗ್ರೂಪಲ್ಲಿ. ಬ್ರೇಕರ್. ಈಗ ಫಸ್ಟ್ ಪ್ಲಾನ್ ಏನ್ ನಮ್ದಂದ್ರೆ ಮುಲ್ಬಾಗಲ್ ದೋಸೆ, ಅದು ಪ್ಲಾನ್. ಅಲ್ಲೇ ಫಸ್ಟ್ ಸ್ಟಾಪ್ ಮಾಡ್ಬೇಕು ಅಂತ ಇಟ್ಕೊಂಡಿದ್ದೀರಿ. ಹಂಗೆ ಒಂದು ಬ್ರೇಕ್ಫಾಸ್ಟ್ ಆದ್ಮೇಲೆ ನೆಕ್ಸ್ಟ್ ಸ್ಟಾರ್ಟ್ ಮಾಡಿದ್ರೆ ಕರೆಕ್ಟ್ ಆಗಿರುತ್ತೆ. ಈಗ ಎಕ್ಸಾಕ್ಟ್ ಆಗಿ time four forty four, so almost ನಾಲ್ಕು ಮುಕ್ಕಾಲು. ನಾವು Mulbagal by five thirty reach ಆಗ್ಬೋದು. ಫೈವ್ ತರ್ಟಿ ಇಲ್ಲ ಸಿಕ್ಸ್ ಆಗ್ಬಿಡುತ್ತೆ ಅನ್ಸುತ್ತೆ. ಹಾ, ಫೈವ್ ತರ್ಟಿ ಒನ್ ಅವರ್ ಬೇಕಾಗುತ್ತೆ. Dogs on the road. ಇದೇನಂದ್ರೆ ಲೀಡ್ ಮಾಡ್ತಾ ಅಲ್ವಾ ಅವ್ರ ಇಂಟರ್ಕಾಮ್ ಅಲ್ಲಿ ಯಾವ್ದಾದ್ರು ರೋಡಲ್ಲಿ ಈ ತರ ನೋಡಿ, ಈಗ ಡಾಗ್ಸ್ ಆನ್ the road ಅಂತ ಹೇಳಿದ್ನಲ್ಲ, ಈ ತರ ಇರೋದಾಗ್ಲಿ, ಅದಾದ್ಮೇಲೆ ಯಾರಾದ್ರೂ ಅಡ್ಡ ಬರ್ತಿದಾರೆ, ಕಾರ್ಸ್ ಒಬ್ರು ಯಾರಾದ್ರೂ ರ್ಯಾಶ್ ಆಗಿ ಓಡಿಸ್ತಿದ್ದಾರೆ ಅಂದಾಗ ಇವ್ರಿಗೆ ನಾವು ಇನ್ಫಾರ್ಮ್ ಮಾಡ್ತೀವಿ. ಸೊ that ಹಿಂದೆ ಬರೋ ಬೈಕರ್ಸ್ ಬಂದ್ಬಿಟ್ಟು ಅಲರ್ಟ್ ಆಗ್ತಾರೆ, ಯಾವ್ದೋ ಒಂದು ಅನಾಹುತ ಆಗೋದಕ್ಕೆ ಚಾನ್ಸ್ ಇರಲ್ಲ. ಅದಕ್ಕೋಸ್ಕರ ಮೇನ್ ಆಗಿ ನಾವು ಇದನ್ನ ಮಾಡೋದು.
ನೀವು ಅಷ್ಟೇ, ಯಾರಾದ್ರೂ ನೀವು ಗ್ರೂಪ್ ರೈಡ್ಸ್ಗೆ ಹೋದ್ರೆ ಬೆಸ್ಟ್ ಇಂಟರ್ಕಾಮ್ ಅಲ್ಲಿ ಕನೆಕ್ಟ್ ಆಗಿ. ಇನ್ ಕೇಸ್ ಇಂಟರ್ಕಾಮ್ಸ್ ನಿಮ್ಮ ಹತ್ರ ಇಲ್ಲ ಅಂತ ಹೇಳಿದ್ರೆ ಹೆಲ್ಮೆಟ್ ಬ್ಲೂಟೂತ್ ಯೂಸ್ ಮಾಡಿ ವಾಟ್ಸಪ್ ಗ್ರೂಪ್ ಅಲ್ಲಿ ಕಾಲ್ ಮಾಡ್ಕೊಳ್ಳಿ. ಸೊ ಈಗ ವಾಟ್ಸಪ್ ಅಲ್ಲೆಲ್ಲ ಕಾನ್ಫರೆನ್ಸ್ ಮಾಡ್ಬೋದಲ್ವಾ? ಸೊ ಕಾನ್ಫರೆನ್ಸ್ ಕಾಲ್ ನೀವು ಮಾಡ್ಕೊಂಡ್ರೆ ಅದರಿಂದ ಏನಾಗುತ್ತೆ, ನೀವು ಕನೆಕ್ಟೆಡ್ ಆಗಿರ್ತೀರಾ ಅಂಡ್ ನೀವು ರೋಡ್ ಮೇಲೆ ಫೋಕಸ್ ಮಾಡ್ಬೋದು, ಓಡಿಸ್ಬೋದು. ಅಂಡ್ don't use mobiles ನ. ಸ್ವಲ್ಪ ಜನ ಏನ್ ಮಾಡ್ತಾರೆ ಅಂತ ಹೇಳಿದ್ರೆ ಹೆಲ್ಮೆಟ್ ಒಳಗಡೆ ಇಟ್ಕೊಂಡು ಮಾತಾಡ್ಕೊಂಡು ಬರ್ತಾರೆ. ಅದು ಮಾಡಕ್ ಹೋಗ್ಬೇಡಿ. That will actually distract your driving. ಅದು ಯಾವತ್ತೂ ಮಾಡಬೇಡಿ. ಸೇಫ್ಟಿ ಇಶ್ಯೂಸ್ನ ಯಾವತ್ತೂ ಲೈಟ್ ಆಗಿ ತಗೋಬೇಡಿ. Proper jacket, knee pads, proper safety gears ನ ಯಾವತ್ತೂ ಹಾಕೊಳ್ಳಿ. That is very good habit. ನೀವು ಒಂದು ರೈಡ್ ಹೋಗ್ಬೇಕಾದ್ರೆ ಎಲ್ಲರೂ ಅನ್ಕೊಂತಾರೆ, ಓಕೆ ನಾನು ನಂದೊಂದು ಹಂಡ್ರೆಡ್ ಸಿ ಸಿ ಬೈಕೇ ಇರೋದು, ನನ್ಗೇನಕ್ಕೆ ಆ ಗೇರ್ಸ್ ಅದೆಲ್ಲ ಅನ್ಕೊಂತಾರೆ. ಯಾವ್ರು ಹಂಗ ಅನ್ಕೊಂತಾರೆ. ಆ ತರ ಮಾತ್ರ ಯಾವತ್ತೂ ಮಾಡಕ್ ಹೋಗ್ಬೇಡಿ. ಈ ಹಂಡ್ರೆಡ್ ಸಿ ಸಿ ಬೈಕು ಇಲ್ಲಾಂದ್ರೆ ತೌಸಂಡ್ ಸಿ ಸಿ ಬೈಕು, ಆದ್ರೆ ಸೇಫ್ಟಿ ಅನ್ನೋದು ಒಂದೇ. ಅದಕ್ಕೋಸ್ಕರ ಸೇಫ್ಟಿ ಗೇರ್ಸ್ ಯಾವಾಗ್ಲೂ ನಿಮ್ಮ ಹತ್ರ ಇರ್ಬೇಕು.
ಬ್ರೇಕ್ಫಾಸ್ಟಿಗೆ ನಿಲ್ಸಿದ್ರಿ ನೋಡಿ ಎಲ್ಲರೂ ಕಂಪ್ಲೀಟಾಗಿ ಬ್ರೇಕ್ಫಾಸ್ಟಿಗೆ ನಿಲ್ಸಿದ್ದೀರಿ ನೋಡಿ. ಎಲ್ಲಿ ಅಂತ ಹೇಳಿದ್ರೆ ಮುಲ್ಬಾಗ್ಲಲ್ಲಿ, ಮುಲ್ಬಾಗ್ಲು ದೋಸೆ ಪಾಯಿಂಟ್ ಹೇಳಿದ್ನಲ್ಲ ನಾನು, ಅದಕ್ಕೆ ನಿಲ್ಸಿದ್ದೀರಿ. ಕಂಪ್ಲೀಟ್ಲಿ ಎಷ್ಟು ಚಳಿ ಇದೆ ಅಂದರೆ ಇವಾಗ ಇರೋಕ್ಕಾಗಿಲ್ಲ, ಕೈಯೆಲ್ಲ ಶಿವರಿಂಗ್ ಬಂದ್ಬಿಟ್ಟು ಒಂಥರ ನಮ್ಮಾಗ್ಬಿಟ್ಟಿದೆ, ಆ ಥರ ಆಗಿಬಿಟ್ಟಿದೆ. ಅಷ್ಟು ಜಾಕೆಟ್ ಹಾಕೊಂಡು ಒಳಗಡೆ ಒಂದು ಲೈನರ್ ಹಾಕೊಂಡಿದ್ರು ನಾನು ಆ ಚಳಿ ಫೀಲ್ ಆಗ್ತಿದೆ ನನಗೆ, ಅಷ್ಟೊಂದು ಚಳಿ ಇದೆ. ಸನ್ರೈಸ್ ಆಗ್ತಿದೆ ಲೈಟಾಗಿ ಈಗ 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 ಸನ್ರೈಸ್ ಸ್ಟಾರ್ಟ್ ಆಗಿದೆ. ಸೊ ನಮ್ಮ ಪ್ಲ್ಯಾನ್ ಏನಿತ್ತು ಅಂದರೆ ಈ ಸನ್ರೈಸ್ ಸ್ಟಾರ್ಟ್ ಆಗಿದ ತಕ್ಷಣ ಸೊ ಸ್ವಲ್ಪ ಬೆಳಕಾದರೆ ಈಸಿ ಇರುತ್ತಲ್ವ ನಮಗೆ ರೈಡ್ ಮಾಡೋದಕ್ಕೆ, ಅದಕ್ಕೆ ನಿಂತು ಮಾಡ್ತಾಯಿದ್ದೀರಿ. ದೋಸೆಗಳು ಹಾಕ್ತಾಯಿದ್ದಾರೆ, ನಮಗೋಸ್ಕರ ಆರ್ಡ್ರ್ ಮಾಡಿದ್ದೀವಿ, ದೋಸೆಗಳು ನಡೀತಾ ಇದೆ ನೋಡಿ.
కట్ చేయొద్దు, కట్ చేయొద్దు, వద్దు. వీడు ప్లేట్లు పెట్టు, ప్లేట్ రెడీ చేసుకున్నాం.
ಇಲ್ಲ ಆ್ಯಕ್ಚುಲಿ ಮುಲ್ಬಾಗಿಲು ದೋಸೆ ಬಂದ್ಬಿಟ್ಟು ತೀರಾ ಫೇಮಸ್. ಅದು ಏನು ಹಾಕ್ತಿರೋದು ಎಣ್ಣೆ ಅಂದ್ಕೊಂಡ್ರೆ ಅನಿಸುತ್ತೆ, ಅದು ಎಣ್ಣೆ ಎಲ್ಲ ತುಪ್ಪ ಹಾಕ್ತಿರೋದು ನೋಡಿ. ಇಲ್ಲಿ ದೋಸೆನಲ್ಲಿ ತುಪ್ಪನ ಇಲ್ಲ ತುಪ್ಪನಲ್ಲಿ ದೋಸೆನ ಅಂತ ಗೊತ್ತಾಗ್ತಿಲ್ಲ, ಹಂಗೆ ಹಾಕ್ತಿದ್ದಾರೆ. ಸೊ ನೀವು ಯಾವಾಗಾದರೂ ಈ ಕಡೆ ಬಂದರೆ ಇದನ್ನ ಟ್ರೈ ಮಾಡಬೇಕು, ಮುಲ್ಬಾಗಿಲು ದೋಸೆ ಒಂದ್ಸಲ ಟ್ರೈ ಮಾಡಿ. ಓಕೆ, ಒನ್ಸ್ ಬ್ರೇಕ್ಫಾಸ್ಟ್ ಆದಮೇಲೆ ಮತ್ತೆ ಸಿಗೋಣ.
ಬ್ರೇಕ್ಫಾಸ್ಟ್ ಎಲ್ಲ ಆಯಿತು. ಮತ್ತೆ ಡೆಸ್ಟಿನೇಷನ್ ಡೆಸ್ಟಿನೇಷನ್ ಕಡೆ ಹೊರಟಿದ್ದೀರಿ. ಈಗ ನಾವು ಮುಳಬಾಗಿಲು ದಾಟ್ತಾ ಇದ್ದಾರೆ. ಸೊ ಈ ರೋಡ್ ಎಲ್ಲ ಹೋಗುತ್ತಂದ್ರೆ ಚಿತ್ತೂರ್ವರೆಗೂ ಕನೆಕ್ಟ್ ಆಗುತ್ತೆ ಇದು. ಸೊ ಚಿತ್ತೂರ್ವರೆಗೂ ರೋಡ್ ಚೆನ್ನಾಗಿದೆ. ಅದಾದ್ಮೇಲೆ ನೋಡ್ಬೇಕು, ಯಾಕಂದ್ರೆ ಆ ಕಡೆ ಚಿತ್ತೂರು ಆದ್ಮೇಲೆ ಕನ್ಸ್ಟ್ರಕ್ಷನ್ ನಡೀತಿತ್ತು ಲಾಸ್ಟ್ ಟೈಮ್ ನಾವು ಹೋದಾಗ. ಬಟ್ ಇವಾಗ ಹೆಂಗಿದೆ ಅಂತ ಗೊತ್ತಿಲ್ಲ ಕಂಡೀಷನ್ನು. ಬಟ್ ಚಿತ್ತೂರ್ವರೆಗೂ ಆ್ಯಕ್ಚುಲಿ ಚೆನ್ನಾಗಿದೆ. ಸೊ ಈಗ ಸೆವೆನ್ ಓ ಕ್ಲಾಕ್ ಆಗಿದೆ ಎಕ್ಸಾಕ್ಟಾಗಿ. So max to max Chittoor ನಾವು ಒಂದು ಏಯ್ಟ್ ತರ್ಟಿಗೆ ರೀಚ್ ಆಗೋ ಒಂದು ಪ್ಲ್ಯಾನು ಆಗ್ಬೋದು ಅನ್ಸುತ್ತೆ, ಯಾಕಂದ್ರೆ ರೋಡ್ ಚೆನ್ನಾಗಿರೋದ್ರಿಂದ. ಇನ್ನಂದ್ರೆ ಬೆಳಗಿನ ಜಾವ ತೀರಾ ಮಂಜು, ಅದಾದ್ಮೇಲೆ ಚಳಿ, ರೈಡ್ ಮಾಡೋದು ತೀರಾ ಕಷ್ಟ ಆಗ್ಬಿಡುತ್ತೆ. ಅದಕ್ಕೆ ನಾವೇನ್ ಮಾಡಿದ್ರಿ ಅಂತ ಹೇಳಿದ್ರೆ ಒಂದು ಬ್ರೇಕ್ಫಾಸ್ಟ್ ರೈಡ್ ಬೆಳಗ್ಗೆ ಅರ್ಲಿ ಮಾರ್ನಿಂಗ್ಗೆ ತಗೊಂಡಿದ್ದು. ಸೊ ಅರ್ಲಿ ಮಾರ್ನಿಂಗ್ ಬ್ರೇಕ್ಫಾಸ್ಟ್ ಮಾಡೋದ್ರಿಂದ ಏನಾಗುತ್ತೆ ಅಂತ ಹೇಳಿದ್ರೆ ನಾವು ಜಾಸ್ತಿ ಬ್ರೇಕ್ಸ್ ತಗೊಳ್ಳೋ ಅವಶ್ಯಕತೆ ಇರಲ್ಲ. ಆ್ಯಂಡ್ ಮೀನ್ ವೈಲ್ ಈ ಕ್ಲೈಮೇಟು ನಿಮ್ಗೆ ಗೊತ್ತೇ ಇರುತ್ತೆ, ನಾವು ಒನ್ಸ್ ನಾವು ಸಿ ಲೆವೆಲ್ಗೆ ಹೋಗ್ತಾ ಹೋಗ್ತಾ ಬಿಸಿ ಅನ್ನೋದು ಜಾಸ್ತಿ ಆಗುತ್ತೆ, ಉಷ್ಣಾಂಶ ಅನ್ನೋದು ಜಾಸ್ತಿ ಆಗ್ತಾ ಬರ್ತದೆ. ಸೊ ನಾವು ಅರ್ಲಿ ಬ್ರೇಕ್ಫಾಸ್ಟ್ ಮಾಡಿಕೊಂಡು ಬಿಟ್ರೆ ಸೊ ಆದಷ್ಟು ಕ್ಲೈಮೇಟ್ ಚೆನ್ನಾಗಿರೋ ಟೈಮಲ್ಲಿ ನಾವು ಮ್ಯಾಕ್ಸಿಮಮ್ ಕಿಲೋಮೀಟರ್ಸ್ನ ಕವರ್ ಮಾಡ್ಬೋದು ಅನ್ನೋ ಐಡಿಯಾ ಅಷ್ಟೇ. ಅದೇ ಇಲ್ಲದೆ ನಾವು ಮೂರು ಗಂಟೆಗೆ ಎದ್ದಿರೋದಲ್ವಾ, ಸೊ ಮೂರು ಗಂಟೆಗೆ ಎದ್ದ ಮೇಲೆ ಇಷ್ಟೊತ್ತವರೆಗೂ ಬ್ರೇಕ್ಫಾಸ್ಟ್ ಮಾಡಿದ್ರೆ ಇರಬಾರ್ದು. ಸೊ ಆ ಗ್ಯಾಪ್ ಜಾಸ್ತಿ ಆಗುತ್ತಲ್ವಾ, ಫಾಸ್ಟ್ ಬ್ರೇಕ್ ಮಾಡಲೇಬೇಕು. ಅದರಿಂದ ನೋಡಿ ಸನ್ರೈಸು ಎಷ್ಟು ಸಖತ್ತಾಗಿದೆ. ಸೊ ಅಷ್ಟೇ ಸನ್ರೈಸ್ ನೋಡ್ಬೇಕು ಅನ್ಕೊಂಡ್ರೆ, ಬಟ್ ಬ್ರೇಕ್ಫಾಸ್ಟ್ ಮಾಡುವ ಒಂದು ಇದರಲ್ಲಿ ಸನ್ರೈಸ್ನ ನೋಡ್ಲಿಲ್ಲ ನಾವು. ಬಟ್ ಆಲ್ಮೋಸ್ಟ್ ನೋಡಿ ಕಂಪ್ಲೀಟ್ ಸನ್ರೈಸ್ ಆಗಿದೆ. ವಾತಾವರಣ ಸಖತ್ತಾಗಿ ಕಾಣಿಸ್ತದೆ, ಆ ಮಂಜು, ಸೂರ್ಯ, ಎಂ ಟಿ ರೋಡು. ಒಂದು ಬೈಕ್ ರೈಡರ್ಗೆ ಇದಕ್ಕಿಂತ ಒಂದು ಸ್ವರ್ಗ ಯಾವುದೂ ಇರಲ್ಲ.
ಚಿತ್ತೂರು ರೀಚ್ ಆದ್ರಿ, ಆಲ್ಮೋಸ್ಟ್ ಒಂದು ಬ್ರೇಕಿಗೆ ಅಂತ ನಿಲ್ಸಿದ್ದೀರಿ. ಇನ್ನೂ ಒಂದು ಒನ್ ಫಿಫ್ಟಿ ಕಿಲೋಮೀಟರ್ಸ್ ಇದೆ, ಅಷ್ಟವರೆಗೂ ನೋಡಬೇಕು. Maybe by one o'clock reach ಆಗ್ಬೋದು ಅನ್ನೋ ಒಂದು ಐಡಿಯಾ ಇದೆ. ರೋಡ್ ಖಾಲಿನೇ ಇದೆ ಆಲ್ಮೋಸ್ಟು. ಎಲ್ಲ ಬೈಕರ್ಸು ಬಂದಿದ್ದಾರೆ, ಡಿಫ್ರೆಂಟ್ ಡಿಫ್ರೆಂಟ್ ಬೈಕ್ಸ್ ಇದ್ದಾವೆ. ಕ್ರೇಜ್ ಏನಂತಂದರೆ, ನಾನು ಕಾರ್ನಿವಲ್ಗೆ ಹೋಗ್ತೀನಿ ಅಂದ್ರಿ ಅಂತ ಹೇಳಿದ್ನಲ್ಲ, ಆ ಕಾರ್ನಿವಲ್ದು ಸ್ಟಿಕ್ಕರಿಂಗ್ ಮಾಡಿಸಿದಾರೆ ನೋಡಿ.
Only because of this you made picturing
Wait, I, I will send you one location. Check how far it is and then come. And when I start from here, again I will send you next location.
View ಸರಿಯಾಗಿ ಬರ್ತಿಲ್ಲ, ಬಟ್ ಆದರೆ ನಾನು ಅಲ್ಲೋಗಿ ನಿಲ್ಲಿಸಿದಾಗ ಒಂದು ಕರೆಕ್ಟಾಗಿರೋ ವ್ಯೂ ನಾನು ತೋರಿಸ್ತೇನೆ. ಚೆನ್ನಾಗಿ ಮಾಡಿದ್ದಾರೆ ಆ್ಯಕ್ಚುಲಿ. ನೋಡಿ, ಹೇಳಿಲ್ಲ ರೈಡರ್ಸ್ ಆರ್ಮಿ ಅಂತ ನಾನು ಹೇಳಿದ್ದು, ರೈಡರ್ಸ್ ಆರ್ಮಿ
Till not trek anywhere. But as
photo community ಅವರು. Moto carnival ಕಾಫಿಗೆ ನಿಲ್ಸಿದ್ರೆ ಏನಂದರೆ ನೈಂಟಿ ಏಯ್ಟಿ ನೈಂಟಿಯಲ್ಲಿ ಹೋಗ್ತಾ ಇದ್ದಾರೆ ಸ್ಪೀಡಲ್ಲಿ, ರೋಡಲ್ಲಿ ಖಾಲಿ ಇದ್ದಾಗ ನಿದ್ದೆ ಬರೋಕ್ಕೆ ಶುರು ಆಗ್ತಿದೆ. ಅದಕ್ಕೇ ನಾವು ಆವಾಗ ಬ್ರೇಕ್ ತೊಗೊಂಡು ಕಾಫಿ ಟೀ ಕುಡಿತಾ ಇರೋದು. ಕಾಫಿ ಮಾಡ್ತಾ ಇದ್ದಾರೆ ಹುಡುಗ. ನೋಡಿ, ಇವರೇ ಹೇಳಿದ್ದು ನಮ್ಮ ಅರ್ನಲ್ ಇವರು ಮಿಸ್ಟರ್ ಅರ್ಕಜಿತ್ತು, ಅರುಣಾಚ ಅರುಣಾಚಲ್ ಪ್ರದೇಶ, ಅರ್ಜುನು ಆಂಧ್ರ ಪ್ರದೇಶ, ಇಲ್ಲಿ ತಮಿಳ್ನಾಡು, ಎಲ್ಲ ಸ್ಟೇಟ್ಗಳು ಮಿಕ್ಸ್ ಆಗಿಬಿಟ್ಟಿದ್ದಾವೆ ಇಲ್ಲಿ.
ನಮಸ್ಕಾರ ಎಲ್ಲರಿಗೂ ನಮಸ್ಕಾರ.
ಬೈಕರ್ಸ್ ಕಮಿಟಿ ಅಂದರೆ ಎಲ್ಲ ಆಲ್ ಓವರ್ ಇಂಡಿಯಾನಲ್ಲಿರೋ ಎಲ್ಲ ಇದು already
We are we are all uh, Motobile Explorer, right?
Record ಮಾಡ್ತಾರೆ.
Motobile Explorer, we are so too wild.
ಅದು ಆ್ಯಕ್ಚುಲಿ ಇವ್ರದ್ದು ಒಂದು ಚಾನಲ್ ಇದೆ, ಇವ್ರದ್ದು ಒಂದು ಚಾನಲ್ ಇದೆ. ಆ ಚಾನಲ್ಲು ನಾನು ಬೇಕಾದ್ರೆ ಡಿಸ್ಕ್ರಿಪ್ಷನಲ್ಲಿ ಹಾಕ್ತೀನಿ, check ಮಾಡ್ಕೊಳ್ಳಿ.
Once I reach wait, wait, wait. Uh,
okay, ಒಂದು ಸ್ಟಾರ್ಟ್ ಆದಮೇಲೆ ತಿರ್ಗಾ ಸ್ಟಾರ್ಟ್ ಮಾಡ್ತೇನೆ.